ಜಾನಪದ ಕಲಾವಿದರು ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲಿ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣವರು ಕೂಡ ಇವತ್ತು ಜೀ ಕನ್ನಡ ಸರಿಗಮಪದಲ್ಲಿ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಅವರು ಕೂಡ ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ.
ಖುಷಿ ಆಗತ್ರಿ ಇವತ್ತು ತೆಲುಗಿ ಹುಡುಗರ್ಗ ಅದ್ಭುತವಾಗಿರುವಂತಹ ಒಂದು ಈ ವಾತಾವರಣ ನೋಡ್ತಾ ಇದ್ರೆ ಬಹಳ ಖುಷಿ ಅನ್ಸತ್ತ ನೋಡ್ರಿ. ನಾನು ಸಾಕಷ್ಟು ಪಿಕ್ಚರ್ ಮಾಡಿದ್ದೀನಿ. ಪಿಕ್ಚರ್ ಡೈರೆಕ್ಟರ್ ಆಗಿ ಬೆಂಗಳೂರಿಗೆ ಹೋಗಿದ್ದೆ ರೀ. ನನ್ನ ಮೊದಲನೇ ಪಿಕ್ಚರ್ ಯಾವ್ದು ಗೊತ್ತನ್ರಿ? ಗಾಳಿ. ಅವನವನು ತೂರ್ಕೊಂಡ ಹೋಯ್ತ್ರಿ ಅದು ಆ ಕಡೆ. ಆಮೇಲೆ ಮತ್ತೊಂದು ಪಿಕ್ಚರ್ ತೆಗೆದೆ ನೀರ್ ಅಂತ ಹೇಳಿ, ಅದು ಹರ್ಕೊಂಡ ಹೋಯ್ತ್ರಿ ಅದು. ಮೂರನೇ ಪಿಕ್ಚರ್ ಬೆಂಕಿ ರೀ, ಅವನವನು ಸುಟ್ಟ ಹೋಯ್ತದ. ಇನ್ನೊಂದು ದೊಡ್ಡ ಪಿಕ್ಚರ್ ಎದ್ದಿದೆ ಗದ್ದಲ, ಅವನವನಲ್ಲಿ ಗದ್ದಲ ಎಬ್ಬಿಸ್ಬಿಟ್ರು. ಓಡಿ ಕಡೆ ಹೊಳ್ಳ ಉತ್ತರ ಕರ್ನಾಟಕ ಓಡಿ ಬಂದ್ಬಿಟ್ಟಿನಿ. ಬೆಂಗಳೂರದ ಆ ಕಡೆ ದೊಡ್ಡ ದೊಡ್ಡ ಕಲಾವಿದರನ್ನ ಹಾಕೊಂಡು ಪಿಕ್ಚರ್ ಮಾಡೋಕ್ಕಿಂತ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾಕೊಂಡು ಮಾಡಿದ್ರ ನಮ್ಮ ಕಲಾವಿದರು ಬೆಳೆದಂಗ ಆಕೈತಿ, ನಮ್ಮ ಉತ್ತರ ಕರ್ನಾಟಕ ಹೆಸರಿಗೆ ಬರ್ತದೆ ಅಂತೇಳಿ ಇವತ್ತೊಂದು ಪಿಕ್ಚರ್ ಮಾಡಾಕತ್ತೀನಿ. ಒಂದು ಆಡಿಷನ್ ತಗೊಳಕತ್ತೀನಿ. ನೋಡೋಣ ಎಂತೆಂತ ಪ್ರತಿಭೆಗಳು ನಮ್ಮ ಕಣ್ಣಿಗೆ ಬೀಳ್ತಾರೆ ಇವತ್ತ. Audition number first.
Hi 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 hi.
ಏಯ್, ಇದ್ಯಾವ್ದು ಮರ ಕಡೆ ಗಂಡಸು ಅಲ್ಲ ಹೆಂಗಸು ಅಲ್ಲ.
ಆಯ್.
ಏ ಯಾರು ನೀನು? ಹಿಂಗೆ ಯಾಕೆ ಬಂದು ಮೈ ಮ್ಯಾಗ ಹಾಕತ್ತಿ? ಸ್ವಲ್ಪ ಐತಿಲ್ಲ ಖಬರ್ ಕೊಡೋದೇನೋ.
ಕೊಡ್ ಕೊಡ್.
ಏನ?
10 ರೂಪಾಯಿ.
ಏ ನೀನು 10 ರೂಪಾಯಿ ಸರಿ, ಚಿಲ್ಲರ್ ಇಲ್ಲ ನನ್ನ ಹತ್ರ. ಸರಿ, ಯಾರು ನೀನು ಅಂದಂಗೆ ಇಲ್ಯಾಕೆ ಬಂದಿ?
ಮಾಮ.
ಹಾ ಹೇಳ.
ತೆಲುಗಿ ಒಳಗೆ ಆಡಿಷನ್ ಕೊಡಾಕ್ ಬಂದೇನಿ.
ಆಡಿಷನ್?
ಹಾ.
ಯಾರು ನೀನು?
ಹೌದು.
ನೀನು ತೊಗೊಂಡು ನಾನು ಪಿಕ್ಚರ್ ಹಾಕೊಂಡ್ರೆ ಕಲ್ ತಂದು ಹೋಗಿದ್ದಾರೆ ನಮ್ಮ ತೆಲುಗಿ ಮಂದಿ ಎಲ್ಲ ಇಲ್ಲಿ. ಅಂದ್ರೆ ನಿನ್ಗೆ ಏನ್ರಿ ಮಾಡಿದ ಅನುಭವ ಅದಾನ? ಹಿಂದೆ ಏನ್ರಿ ಮಾಡಿದ ಅನುಭವ ಅದಾವ?
ಅನುಭವ ಐತಲ್ಲ.
ಸರಿ, ಏನೇನು ಮಾಡಿ ಹೇಳ.
ಇಲ್ಲಿ ಬೇಡ ಬಾ.
ಎಲ್ಲಿ? ಏಯ್ ಅಲ್ಲ, ನೀನು ಅಭಿನಯ ಕಲಿ.
ಅಭಿನಯ ಐತಿ.
ಹಿಂದೆ ತೋರ್ಸೋದಲ್ಲ, ಇಲ್ಲಿ ಮಂದಿ ಮುಂದೆ ತೋರಿಸ್ಬೇಕು ನಾವು.
ಹಾ.
ಹಾ ಸರಿ, ತೋರಿಸಿ ಏನ್ ಮಾಡ್ತಿ?
ಮಾಮ 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು, 10.
ಬರೀ 10 ರೂಪಾಯಿದಾಗೆ ಮುಗಿತ ನೀನು ಕಲೆ. ಇಲ್ಲಿ ಬಾ ಇಲ್ಲಿ. ಇವತ್ತು ಆಡಿಷನ್ ತೊಗೊಳಕತ್ತೀನಿ.
ಹಾ.
ಏನ ನಾವೊಂದು ನಿನಗೊಂದು ಸ್ಟೋರಿ ಹೇಳ್ತೀನಿ.
ಓಕೆ.
ಹಾ, ಆ ಡೈಲಾಗ್ ಹೇಳ್ಕೊಡ್ತೀನಿ, ನೀನು ಸರಿಯಾಗಿ ಆ ಡೈಲಾಗ್ ಹೇಳ್ಬೇಕು.
ಸರಿ.
ಹಾ?
ಹ್ಮ್.
ಏನಿ ಭುವನದ ಸಿಂಗಾರದ ವೈಭವ, ಎತ್ತ ನೋಡಿದರತ್ತ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಐ ಭಾವ ಅಲ್ಲದ ವೈಭವ.
ಹಾ, ವಯ್ಯೋ ಬಾವಾ.
ಗಂಟು ಬಿತ್ತು ಒಮ್ಮರ ಹಂಗಲ್ಲದ. ಏನಿ ಭವನದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಏನಿ ಭವನದ ಸಿಂಗಾರದ ವೈಭವ.
ಏನಿ ಭುವನದ ಶೃಂಗಾರ. ಏ ಬಾ ಬಾವಾ.
ಏನು? ಐ
10 ರೂಪಾಯಿ ಕೊಡು ಬಾ ಬಾ ಬಾ.
ಗಜ್ಜು ಬೀಳ್ತಾವ ನಿನಗೆ?
ಮಾಮ.
ಏನ?
ಹೊಡಿಬೇಡ.
ಯಾಕ?
ನೋವಾಕತಿ.
ಓಹೋ, ಸರಿ. ಏಯ್, ಕರೆಕ್ಟ್ ಡೈಲಾಗ್ ಹೇಳ್ಬೇಕಾ ನಿನಗೆ? ಹಾ ಸರಿ, ಹೇಳಿ ನೋಡೋಣ ಈಗ ಇದನ್ನ.
ಏನಿ ಭುವನದ ಶೃಂಗಾರ ವೈ ಬಾಬಾ.
ವೈಭವದ ಮುಂದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಎತ್ತ ನೋಡಿದರತ್ತ.
ಹಾ.
ಮ್ವಾ, ಮ್ವಾ, ಮ್ವಾ.
ಹಾ? ಏನ?
ಮುತ್ತು ಮುತ್ತು.
ಹಿಂಗ?
ನಿನ್ನ ಕೊಡಂದ.
ಅದಲ್ಲೋ ಪುಣ್ಯಾತ್ಮ, ಮುತ್ತಂದ್ರ ಸಮುದ್ರದ ಮುತ್ತ.
ಓ.
ಹಾ.
ಎತ್ತ ನೋಡಿದರತ್ತ ಸಮುದ್ರ ಒಳಗಿರೋ ಮ್ವಾ, ಮ್ವಾ, ಮ್ವಾ.
ಗಂಟು ಬಿತ್ತು ಮರ ಇದು. ಏಯ್, ಕರೆಕ್ಟ್ ಹೇಳ ಡೈಲಾಗ್, ಮಜಾಕ್ ಮಾಡಕ್ ಹೋಗ್ಬೇಡ. ಕಲ್ಲು ತಂದು ಹೊಡಿತಾರೆ ಜನ ಇಲ್ಲಿ. ಏನು? ಹಾ ಸರಿ, ಹೇಳ, ಕರೆಕ್ಟ್ ಡೈಲಾಗ್ ಹೇಳಿದ್ರು.
ಎತ್ತ ನೋಡಿದರತ್ತ.
ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಮ್ವಾ, ಕಂಗೊಳಿಸುತ್ತಿರುವ.
ಹಾ, ಮುಂದ.
ಕಂಗೊಳಿಸುತ್ತಿರುವ.
ಆ ಮಾಧವನ ಅರಮನೆ.
ಆ ಮಂಜು ಮಾವನ ಮನೆ.
ಮಂಜು ಮಾಮಗೆ ಗಂಟು ಬಿದ್ದೆ. ಏ, ಮಾಧವನ ಅರಮನೆ.
ಅದೇ ಮಂಜು ಮಾಮನ ಮನೆ.
ಹೋಗ್ನಿ, ಮನೆಗೆ ಹೋಗ್ನಿ ಕರೆ. ಸರಿ, ಮಜಾಕ್ ಮಾಡಕ್ ಹೋಗ್ಬೇಡ. ಸರಿ, ಮತ್ತೆ ಇದನ್ನ ಬಿಟ್ಟು ಬೇರೆ ಬೇರೆ ಏನೇನು ಬರ್ತಾವ ನಿನ್ನ ಕೈಲಿ?
ಮಾಡ್ತೀನಿ ಮಾಮ.
ಏನ್ ಬೇಕಾದ?
ಮಿಮಿಕ್ರಿ ಮಾಡ್ತೀನಿ, ಏನ್ ಬೇಕಾದ್ ಮಾಡ್ತೀನಿ.
ಸರಿ, ನಾ ಹೇಳ್ದಂಗೆ ಫಸ್ಟಿಗೆ ಯಾರದಪ್ಪ ಅಂತಂದ್ರೆ ಸುದೀಪ್ ಅವ್ರದ್ದು ಮಾಡು.
ಹಾ. ಅದಕ್ಕಿಂತ ಮೊದಲು ಮಾಮ, ನಾನು ದಂಡಿಗೆ ನಿಲ್ತೀನಿ.
ಹಾ, ಹಾ.
ಯಾರನ್ನಾರ ಕರಸ್ ಮತ್ತ.
ಮತ್ತ?
ಹಾ.
ಸರಿ, ಸೈಡಿಗೆ ನಿಂದ್ರಿ ಹಂಗಾರ.
10 ರೂಪಾಯಿ ಕೊಡು.
ಚಿಲ್ಲರ್ ಇಲ್ಲ ಸರಿ ನನ್ನ ಹತ್ರ. ಸರಿ, ಈಗ ಆಡಿಷನ್ ನಂಬರ್ 2 ಈಗ ವೇದಿಕೆ ಬರಮಾಡ್ಕೊಳ್ಳೋಣ. ಎರಡನೇ ಆಡಿಷನ್ ಯಾರು ಬರ್ತಾರೆ ನೋಡೋಣ ಇವತ್ತ. ನನ್ನ ಪಿಕ್ಚರ್ಗೆ ಆಯ್ಕೆ ಆಗುವಂತ ಒಬ್ರು ಕಲಾವಿದರು ಸಾಕು. Wow, super. ನನ್ನ ಪಿಕ್ಚರ್ ಕೇಳಿ ಮಾಡ್ಸದಂತ ಹೀರೋನಿ.
ಕೂದಲಿಗೆ ಏರ್ಪಿನ್ನ ಪುಗ್ಗ ಡಬನ ಟಾಚಣಿ ಮಾರಾರ್ ಬಂದಾರಿ.
ಇಲ್ಲ.
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರಿ.
ಪೈಪ್ ಕಟ್ ಆಗಿತ್ತಂದ್ರ, ಸೋರ್ತಿತ್ತಂದ್ರ ಪ್ಯಾಚ್ ಬಡಿತಾರಿ. ಬರ್ರಿ. ಹಾ.
ತಮತ್ಕಾರತ.
ಹಾ?
ಎಲ್ಲಿದು ಮರ ಕ್ಯಾಂಡಿಡೇಟ್ ಇದು ತಮತ್ಕಾರ? ಯವ್ವ ತಾಯಿ, ನಮಸ್ಕಾರ ಅದು.
ಅದನ್ನೇ ತರ್ತೆ ಹೇಳ್ದೆ ತಮತ್ಕಾರ.
ಅಯ್ಯೋ ಮಾಮ, ಆಕಿ ಇಲ್ಲಿ ನಿನ್ ಶವ ಸಂಸ್ಕಾರ ಮಾಡ್ತಾಳಂತ.
ಆ?
ಏ ತೂ, ತವ ತಮಕಾರ ತಾಡೋದಿಲ್ಲ.
ಹಾ.
ತಾರ್ಗೆ ದೊಡ್ಡ ತಮತ್ಕಾರ.
ಓ, ತಾರ್ ಜೊತೆ ಸಂಸಾರ ಮಾಡ್ತಾಳಂತ.
ಏಯ್.
ತೂ, ತಾರ್ ನೀವು ದೊಡ್ಡ ಡೈರೆಕ್ಟರ್ ತಿಲ್ಲ.
ಹಾ, ಹಾ. ಡೈರೆಕ್ಟರ್ ಅಲ್ಲ ಯವ್ವ ತಾಯಿ, ಅದು ಡೈರೆಕ್ಟರ್.
ಅದೇ ತಾ.
ಹಾ, ಹಾ.
ನೀವು ದೊಡ್ಡ ಡೈರೆಕ್ಟರ್ ತಿಲ್ಲ.
ಹಾ, ಹಾ.
ತಾನು ತಿಂ ಪ್ಯಾನ್ ತಿಲ್ಲ ಅದಕ್ಕೆ ತಾರ್ ತಮುತ್ಕಾರ ತೇಲ್ದೆ.
ಸಾಕಿವ, ನಿನಗೊಂದು ದೊಡ್ಡ ನಮಸ್ಕಾರ ಇವ ನಿನಗೆ. ಬಾ ಚಂದ ಮಾತಾಡ್ತಿ.
Thank.
ತುಂಬಾ ಧನ್ಯವಾದಗಳು.
ಹಾ.
ಸರಿ, ನಾ ಹೇಳ್ದಂಗೆ ಮಾಡಿ ಕೊಡ್ಬೇಕು ನೀನು.
ಓಯ್, ಎದಕ್ ಬಂದಿ?
ಏ, ತಿಲ್ಲಿ ತಾಡಿತೇನ್ ತಡಿತೈತಲ್ಲ, ತೊಟ್ಟು ಪುಟ್ಟು ತಗೋ ತಂದೆ.
ಇಲ್ಲೇನ್ ಹೇ ಸರ್ಸಾಕ್ ಬಂದಿ?
ಏ ಥೂ, ತಾಡಿ ತನ್ ತಡಿತೈತಲ್ಲ.
ಓ, ತಾಡಿತನ್ನು.
ಆಡಿಷನ್ ಯವ್ವ, ಅದು ಆಡಿಷನ್.
ತದನೆ ತಾ ಸ್ವಲ್ಪ ತೊಟ್ಟು ಪುಟ್ಟು ತಗೋಕೆ ತಂದೆ.
ನಿನ್ ಕೈಯ ಸಿಕ್ಕ ಹದಗೆಟ್ಟು ಹೈದರಾಬಾದ್ ಹೋಗಿತ್ತು ಅದು. ಹಾ.
ಏನ್ ಮಾಡ್ತಾಳ ಕೇಳ ಮಾಮ.
ಏನ್ ಮಾಡ್ತೇವ ನೀನ ಹೇಳ.
ತಾರ್.
ಹಾ.
ತಾನು ತುಳಸಿ ತಟ್ಟೆ ತೂಜೆ ತಾಡ್ತೀನಿ.
ತುಳಸಿ ತಟ್ಟೆ? ಏ, ತುಳಸಿ ಕಟ್ಟೆ ಪೂಜೆ ಅದ.
ಹಾ.
ಹಾ, ಏನ್ ಮಾಡ್ತಿ?
ತುಳಸಿ ತಟ್ಟೆ ತೂಜೆ.
ಅವ್ವ ಅನ್ಬೇಡ, ನಿನ್ನ ಕೈಯಾಗ ಸಿಕ್ಕದು ಬೇರೆನೇ ಆಕೈತಿ ಅದು. ಹಾ ಸರಿ, ಈಗ ನೋಡಿ ಇಲ್ಲಿ. ಏ ಬಾರಿ, ಏನ್ ಹೇಳ್ತ ಕ್ಯಾಂಡಿಡೇಟ್ ಇದು? ಏ
ತಾರ್.
ಬಾರೋ ಪುಣ್ಯಾತ್ಮ, ಇಲ್ಲಿ ಏನ್ ಮಾಡಾಕತ್ತಿದ್ ನೀನು?
ಆ ಮಂಜು ಮಾಮ 10 ರೂಪಾಯಿ ಕೊಡ್ತೇನೆ.
ಏ, ನಿನ್ನ 10 ರೂಪಾಯಿ ಬಿಡು. ನನ್ನ ಪಿಕ್ಚರ್ ಡೈರೆಕ್ಟರ್ ಕರೆಕ್ಟ್ ಇಲ್ಲಿ ಎಲ್ಲ ಅಡಿಷನ್ ತೊಗೊಳತ್ತೀನಿ, ಕರೆಕ್ಟ್ ಡೈಲಾಗ್ ಹೇಳ್ಬೇಕು.
ಏನು?
ಈಗ ಆಕಿಗೆ ನಾ ಒಂದು ಡೈಲಾಗ್ ಹೇಳಿಸ್ಕೊಡ್ಬೇಕಲ್ಲತ್ತೀನಿ, ಒಂದು ಪಾತ್ರ ಕೊಡತ್ತೀನಿ. ನೀನು ಒಂದು ಕೆಲಸ ಮಾಡಿ, ಇಲ್ಲಿ ನೀ ತುಳಸಿ ಕಟ್ಟೆ ಹಾಕೊಂಡ್ರು ಬಾ ನೀ.
ತುಳಸಿ ಕಟ್ಟಿ.
ಹಾ, ಬಾಯ್.
ಇಟ್ಟಾಗ್ಲೆ ಇಟ್ಟಾಗ್ಲೆ.
ಇಲ್ಲ, ಇಟ್ಟಾದೆ ಅಂದ್ರೆ ಊರು ದೊಡ್ಡವಾಗಲಕ್ಕದ ನಿನಗ. ಇಷ್ಟಾಗ ಸಾಕು. ಹಾ, ಈಗ ನೋಡವ, ಇವತ್ತು ತುಳಸಿ ಕಟ್ಟೆ ತಿಳ್ಕೊಂಬಿಡು, ಹೌದಾ?
ತೂದಿನ ಕಡ್ಡಿ ತೆಂಗಿನಕಾಯಿ ತೊಡಿ.
ಹಾ.
ತೆಂಗಿನಕಾಯಿ ತೊಡಿತಾ.
ಏ, ಅವ್ರ ತಾಯಿ ಬಂದಿಲ್ಲ.
ತೆಂಗಿನಕಾಯಿ ಎಲ್ಲ ತೆಂಗಿನಕಾಯಿ ಅದ, ತೆಂಗಿನಕಾಯಿ.
ಅವ್ರ ಅಪ್ಪ.
ಹಾ ಹಾ ಸರಿ, ಐತೆ ತಿಳ್ಕೊಂಬಿಡಿ ಇದು ನೋಡಿ.
ಸರಿ ಸರ್.
ಹಾ, ಆಯ್ತು.
ತುರು ತಡ್ಲತ.
ಹಾ.
ತುರು ತಡ್ಲತ.
ಹಾ, ತುರುಕು ತುರುಕು. ಏ, ಏನು ನಡ್ಬರ್ಕ್, ನೀ ಏನ್ ನಡ್ಬರ್ಕ್ ಬಾಯಿ ಹಾಕಿ ತಂಗಿ ಒಳಗೊಮ್ಮೆ?
ಅದ ಕೇಳಿಸ್ತಾಳ.
ಏನು ನೀ ಯಾಕೆ ಈ ನಮ್ನಿ ಇಟ್ಟು ಚಂದ ಕೂತಿ ನುಲಿ ಹಾಕತಿ?
ತುಳಸಿ ಕಟ್ಟಿ.
ಓ, ತುಳಸಿ ಕಟ್ಟೆ ನೀ. ಹಾ, ಪೂಜೆ ಮಾಡು.
ತರೀತ.
ಹಾ.
ತೂದಿದ್ದಲ್ಲಿಂದೆ ತೂದಳ ತಂದೆ ತರುತನ ತೋರಿ ತಾ ತಿಂದೆ ತೆರೆಯೋ ತಾಗಿಲನು ತಾಮ ತೆರೆಯೋ ತಾಗಿಲನು ತೆರೆಯೋ ತಾಗಿಲನು.
ಮಾಮ.
ಏನಾಯ್ತು?
ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಏಯ್, ಏನ್ ತೆರೀದದ? ತೆರೆಯೋ ಬಾಗಿಲನ.
ತೆರೆಯೋ ತಾಗಿಲ್ಲನು ತಾರ್ ತುಳಸಿ ತಟ್ಟಿ ಇದು ತಂದನ್ ಕಡ್ಡಿ ತಲ್ತಿ ಗುತ್ಲಿ.
ತಗೋ ಸರಿ, ಮೂನ ತುರುಕಲ್ಲಿ.
ತರೀತ.
ಏಯ್, ಅಲ್ಲಿ ಹೋಗಿ ಎಲ್ಲಿ ಚುಚ್ಚಲ್ಲಿ ಮುನಿ.
ಮಾಮ.
ಹಾ, ಹೇಳು.
ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ.
ಹಾ.
ನಾ ಏನ್ ದೊಡ್ಡಕ್ಕೆ ಆಗೇನಿ?
ಹಾ? ಮಜಾಕ್ ಮಾಡಕ್ ಹೋಗ್ಬೇಡ. ಏನು?
ತಾನ್ ಸೆಲೆಕ್ಟೆಡ್ ಆತ.
ನೀನ ಪಕ್ಕ ಸೆಲೆಕ್ಟ್ ಆದಂಗ ನೀನು.
ಸರಿ.
ನಿಮ್ಮಂತವ್ರು ಕಟ್ಕೊಂಡ್ರೆ ನನ್ನ ಪಿಕ್ಚರ್ ಹೈದರಾಬಾದ್ ಹೋಗ್ತೈತಿ. ಹಾ.
ಇವಾಗ ಏನ್ ತಾಡದು ತಾ?
ಹಾ.
ಇವಾಗ ಏನ್ ತಾಡ್ಲಿ?
ಏನು ಮಾಡ್ಬೇಡ, ಹೋಗ್ಬಿಟ್ಟು ನಾಲಿಗೆನ ಸುದ್ದಿ ಮಾಡ್ಸ್ಕೊಂಡ್ ಬಂದ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ನಾಲಿಗೆನ ಆ ಕಡೆಗೊಂದು ಈ ಕಡೆಗೊಂದು ತಿಕ್ಕು ತೊಳೆದು ಬಿಡು.
ತೊಳ್ದಿ.
ತೊಳೆದ ಆಮೇಲೆ ಇಂಗ್ಲೀಷ್ ಕಲ್ಕೊಂಬ ಹೋಗು.
ಇಂಗ್ಲಿಷ?
ಹಾ.
ಇಂಗ್ಲಿಷ್ ತಲ್ಕೊಂತಂದ್ರೆ ಕನ್ನಡ ಇಂಗ್ಲಿಷ್ ತೊಟ್ಟು ತೇಲವಿನ್ ತಾಬುದ.
ಓ, ದೊಡ್ಡ ತೀಲೆ ಏನೇನು, ದೊಡ್ಡ ತೀಲೆ ಏನಾಗ್ತಾಳೆ.
ಏ ಅವ, ನೀ ಹೋಗ್, ನೀನ್ ಕನ್ನಡ ಬರಂಗಿಲ್ಲ ನೀನು ಸರಿಯಾಗಿ. ತೊದಲು ತೊದಲು ಮಾತಾಡಿದ್ರೆ ನಾನು ಪಿಕ್ಚರ್ ದಂಡಿಗೆ ಹಾಯಿಸ್ತೀನಿ. ನೀನು ನೀ ಬೇಡ ಹೋಗಿ ನನಗೆ.
ನೀವೇ ತಂಡಿಗೆ ಎತ್ತತಿರ.
ಎಲ್ಲ ನವರಸ್ ಕಾಣಕ್ ಕಾಣ್ತೈತಿ ಇದೇ ಕ್ಯಾಂಡಿಡೇಟ್ ಇಲ್ಲಿ.
ತಾರ್ ತೋಡ್ತಿರಿ ತಾರ್, ತಿಂಗೆ ತೋಡ್ತಿರಿ.
ಏನ್ ನೀ ಬಟ್ ತಳಗ್ ಮಾಡ್ಬೇಡ.
ಓ ತಿಲೈನ್.
ತೇನು?
ಬಾ ಬಾ.
ತೇನು?
ಬಾ ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಲ್ಲ, ಹೋಗ್.
ತೋಡ್ತಿರು, ಚೆನ್ನಾಗಿ ತೋಡ್ತಿರು. ತಿಂಗೋಗಿ ತಿಂಗ್ಲಿಷ್ ತಲ್ಕೊಂಡ್ ತಿಂಗ್ ತರ್ತೀನಿ. ಚೆನ್ನಾಗಿ ತಿಲ್ಲೆ ತಿನ್ಕೊಂಡ್ ತೋಡ್ತಿರು, ತೋಡು ಸರಿ.
ಏಯ್ ಬಾಯ್. ಸರಿ, ನೀ ಮಿಮಿಕ್ರಿ ಮಾಡ್ತೈತಲ್ಲ?
ಮಿಮಿಕ್ರಿ ಮಾಡ್ತೀನಿ.
ಹಾ ಸರಿ, ಮೊದಲಿಗೆ ಚಿರು ಸರ್ಜಾ ಅವ್ರದ್ದು.
ಧ್ರುವ ಸರ್ಜಾ ಅವ್ರು.
ಹಾ, ಧ್ರುವ ಸರ್ಜಾ, ಸಾರಿ. ಆ ಧ್ರುವ ಸರ್ಜಾ ಅವ್ರದ್ದು ಡೈಲಾಗ್ ಯಾವ್ದು ಹೇಳೋದು?
ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ ಕೊಡ್ತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ.
ಧ್ರುವ ಸರ್ಜಾ ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿ ಹೊಡಿದು?
ಎದೆಗೆ ಎದೆಗೆ ಹೊಡೆಯೋದು.
ಏಯ್.
ಎದೆಗೆ ಎದೆಗೆ.
ಹಾ, ಸಾಕು, ಸತ್ತಿ ಹೊಡ್ಕೊಂಡು ಬೈಲಿ. ಬೇರೆದವ್ರು ಹೇಳ dialogue. Sudeep sir.
Sudeep sir.
ಹಾ, ನಮ್ಮ ಸುದೀಪ್ ಸರ್.
ಮಾಡ್ತೀನಿ.
ಹಾ ಹಾ, ಏ ದಯವಿಟ್ಟು ಚಪ್ಪಾಳೆ ಕೊಡ್ರಿ ಎಲ್ಲಾರು, ದಯವಿಟ್ಟು ಚಪ್ಪಾಳೆ ಬರ್ಲಿ. ನಮ್ಮ ಸುದೀಪ್ ಸರ್ ಅವರು ಒಂದು ಡೈಲಾಗ್ನ ಮಿಮಿಕ್ರಿಯನ್ನ ಮಾಡ್ತಾ ಇದ್ದಾರೆ, ನೋಡಿ ಎಂಜಾಯ್ ಮಾಡಿ.
ಆನೆ ಬಂತೊಂದಾನೆ, ಯಾವ ಊರಾನೆ, ತೆಲಗಿ ಊರಿನಾನೆ.
ಶಬಾಷ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಕಿಚ್ಚ ಸುದೀಪು ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿ ಹೊಡಿದು?
ಎದೆಗೆ ಎದೆಗೆ ಹೊಡೆಯೋದು.
ನಾ ಎಲ್ಲಿ ಹೊಡಿತೀನಿ?
ಮಾಮ.
ಏನ?
ಬಡಿಬೇಡ.
ಯಾಕ?
ನೋವು ಆಕತಿ.
ಏನ್ ಅನುಭವ ಐತು ನಿನಗೆ? ಸರಿ, ಇದನ್ನ ಬೇಡ. ದರ್ಶನ್ ಸರ್.
ದರ್ಶನ್ ಸರ್.
ಹಾ, ನಮ್ಮ ಡಿ ಬಾಸ್ ದರ್ಶನ್ ಸರ್ ಅವ್ರ ಡೈಲಾಗ್ ಬರ್ಲಿ.
ಓಕೆ.
ಹಾ.
ಏ ಕ್ಯಾಡ್ಬರೀಸ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಡಿ ಬಾಸ್ ಎದೆಗೆ ಎದೆಗೆ ಹೊಡೆಯೋದು.
ಹಾ.
ಎದೆಗೆ ಎದೆಗೆ ಹೊಡೆಯೋದು.
ಜಾಸ್ತಿ ಹೊಡ್ಕೋಬೇಡ, ಏನು ಹೋಗಿ ಮ್ಯಾಗ ಹಾರ್ಟ್ ಅಟ್ಯಾಕ್ ಆಗಿ. ಇವ ಈ ನಮೂನಿ ಮಾಡಿದ್ರೆ ಇವ ನನ್ನ ಹುಲ್ಲು ಮಾಡಕತ್ತಾನ, ಬರೋಬ್ಬರಿ ಹಾದಿಗೆ ತರ್ತೀನಿ ನೋಡಿ ಅವನಿಗೆ. ಗಡಸರ ದನಿ ಹೇಳಿದ್ರು ಒಂದಕ್ಕೆ ಜೋಡ್ಸಕತ್ತ. ಇಲ್ಲಿ ಬರೈತಮ್ಮ ನಮ್ಮ ಮಾಲಾಶ್ರೀ ಅವ್ರದ್ದು.
ಮಾಲಾಶ್ರೀ.
ಹಾ, ಮಾಲಾಶ್ರೀ ಅವ್ರದ್ದು ಡೈಲಾಗ್.
ಈಸಿ.
ಅದು ಈಜಿ. ಹೆಣ್ಮಕ್ಳು ವಯಸ್ಸು ತೆಗಿತಿ ಹೇಳು. ಸಾಕು, ನುಲ್ದಿದ್ದು ಸಾಕು, ಮುಂದಿಂದ ಹೇಳು.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಮಾಲಾಶ್ರೀ ಎದೆಗೆ ಎದೆಗೆ ಹೊಡೆಯೋದು.
ಸಾಕು, ನಿನ್ನ ದಿಕ್ಕಿಗೊಂದು ನಮಸ್ಕಾರ ಪುಣ್ಯಾತ್ಮ. Thank you, thank you so much. ಸುಮ್ಮನೆ ತಮ್ಮನ್ನ ಎಲ್ಲರನ್ನ ನಗಿಸುವಂತಹ ಪ್ರಯತ್ನದಲ್ಲಿ. ಹಾ, ಓಕೆ, ಈಗ ನಮ್ಮ ಇಂಗ್ಲೀಷ್ ಒಂದು ಡೈಲಾಗನ್ನು ನಮ್ಮ ಪ್ರವೀಣ್ ಕುಮಾರ್ ಗಸ್ತಿ ಅವರು ತೆಗೆದುಕೊಂಡು ಬರ್ತಾರೆ. ಹಾ, ಓಕೆ, ಇನ್ನೊಂದು ಸ್ಕಿಟ್ ಇರುತ್ತೆ, ನಂತರದಲ್ಲಿ ಸಮಯ ಸಿಕ್ಕರೆ ತಮ್ಮೆಲ್ಲರ ಮನೋರಂಜನೆ ಕೊಡ್ಲಿಕ್ಕೆ ಬರ್ತೇವೆ. ಈಗ ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವಗಳನ್ನ ಬೇರೆ ಬೇರೆ ಭಾಷೆಯ ಚಿತ್ರಗಳನ್ನು ಕೂಡ ನೋಡಬಹುದು. ಆದ್ರೆ ತಂದೆ ಅಂತ ಹೀರೋ ಯಾವತ್ತೂ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ಎಲ್ಲಿ ಸಿಗುದಿಲ್ಲ. ತಂದೆ ತಾಯಿಯನ್ನು ದಯವಿಟ್ಟು ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ನಮ್ಮ ದಿಯಾ ಹೆಗಡೆ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.